ಮತ್ತು ನೀನು ಊರು ಹೊಕ್ಕಿಯಲ್ಲ.
ಎಷ್ಟು ವರ್ಷ? ಹಾಂ, ನಾ ಹೋಗ್ಬೇಕು. ಖುಷಿ ನೋಡ್ರಿ. ಇಲ್ಲಿ ಬಟ್ಟಿ ಎದುರಿಗೆ ಆಗ್ಬಿಡ್ತೈತಲ್ರಿ, ಬೆಳ್ಳಗೆ ಆಗ್ಬಿಡ್ತಾವ. ಹಂಗೆ ಬೆಳಗ್ಗೆ ಎದ್ದು ಬಿಟ್ಲಿ.
ಅಲ್ಲಿ ಬರಂತಿಲ್ಲ ನಂದು ಲೆಂಬು ಬೆತ್ತಲಿಲ್ಲ.
ಎಲ್ಲ ಚೆಲ್ಲಲಿ ಓದೋದು ಕುದೀತೈತಿ.
ಹಿಂಗದ ನೋಡ್ರಿ ನಮ್ಮ ಅಂಗಡಿ ಜೀವನ.
ನಂದೇನಿಲ್ಲ, ನಂಗೆ ಊರಿಗೆ ಹೋಗ್ಬೇಕ, ಊರಿಗೆ ಹೋಗಂಗಾಗೈತಿ.
ಊರು ಹೋಗ ಅಂತಾರೆ, ಊರು ಹೋಗಂಗಾಗ್ಯದ ಅಂತ ಎಂದೆಂದು ಮನೆಗೆ ಬಿಡ್ದ ಅಂದೈತಿ ಇಲ್ಲ ಮನಿ ಅಂತ ಹಿಂಗಾರಿ.
ಮನಿ ನೋಡ್ರಿ.
ಮತ್ತು ಸಂಡೇ ದಿವ್ಸ ಮನ್ಯಾಗಿದ್ರ ಮಕ್ಳು ಹಿಂಗಾರಿ.
Love you.
Love you too, love.
ಸ್ನೇಹಿತರೆ, ನೋಡ್ರಿ, ನಾವು ಇದಕ್ಕೆ ಹೊಂಟೀವಿ, ಅಂಗಡಿ ಕಡೆ ಹೊಂಟೀವಿ. ಹಾಗೆ ಇವತ್ತು ರವಿವಾರ. ಈಗ ಲಾಗ್ ಚಾಲು ಮಾಡ್ಕೊಳಕತ್ತೀನಿ ನಾನು. ಏನಂದ್ರೆ ಇವತ್ತು ಇಬ್ರಿಗೂ ಗಾರ್ಡನ್ ಕರ್ಕೊಂಡು ಹೊಂಟೀನಿ ರೀ. ಗಾರ್ಡನ್ಗೆ ಹೋಗ್ಬೇಕು. ಖುಷಿ ನೋಡ್ರಿ. ಅವ್ರಿಗೆ ಹೇಳಿದ್ದೇ ಇಲ್ಲ ನಾನು. ಹಂಗೆ ಅಂಗಡಿ ಕಡೆ ಹೋಗೋಣ ಅಂತ ಕರ್ಕೊಂಬಂದೆ.
ಮಮ್ಮಿ ದುಬ್ಬಿ ಸಿನಿಮಾಯಿ.
ಒಂದು ತಾಸು 2 ತಾಸು ಆಟ ಆಡ್ತಾರೆ, ಕರ್ಕೊಂಬರ್ತೀವಿ.
ಮಮ್ಮಿ ಮಮ್ಮಿ ದುಬ್ಬಿ.
ಓ ಹಾಂ, ಗುಬ್ಬಿ ಬರ್ರಿ. ಇವತ್ತಿನ ಲಾಗ್ ಹಂಗೆಲ್ಲ ಇರುತ್ತೆ, ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ.
ನೋಡ್ರಿ, ಇವತ್ತು ಸ್ವಲ್ಪ ಟೈಮ್ ಸಿಕ್ಕಿತ್ತು. ಅಂಗಡಿ ಭಾಳ ಹೊಲಸಾಗಿತ್ತು ಮೊನ್ನೆ. ಇಲ್ಲಿ ಮೊನ್ನೆ ದೀಪಾವಳಿ ತೊಳೆದಿರೋ ಒಂದು 15 ದಿವಸ ತೊಳೆದಿದ್ದಿಲ್ಲ ಅಂಗಡಿ. ಅದಕ್ಕೆ ಸಬ್ಕರ್ ನೀರು ಹಾಕಿ ಕ್ಲೀನಾಗಿ ತೊಳೆತೀನಿ. ಸ್ವಚ್ಛತಾ ಕಾರ್ಯಕ್ರಮ ನಡೆದೈತಿ. ಸ್ವಲ್ಪ ಫ್ರೀ ಇದ್ದ ಇಂಥವೆಲ್ಲ ಕೆಲಸ ಮಾಡ್ತಿರ್ತೀನಿ ರೀ ನಾ. ಈಗ ಅಂಗಡಿ ಬಂದ್ ಮಾಡ್ಬೇಕ್ರಿ, ಮಧ್ಯಾಹ್ನ ಆತ. ಅಲ್ಲೇ ಒಂದು ಕಬ್ಬಿನ ಗಾಡಿ ಕೆಟ್ಟ ನಿಂತೈತಿ, ಪಂಚರ್ ಆಗೈತ್ರಿ. ಕಬ್ಬು ಮೂರು ಅಂತ ಲೆಕ್ಕ ಬಿಟ್ಟು ಮೂರು ಮೂರು ಹೊಂಟಾರ. ಆಮೇಲೆ ಒನ್ ವೇ ಐತಿ, ರೋಡ್ ರಿಪೇರಿ ಐತಿ, ಹಾಗಾಗಿ ಸ್ವಲ್ಪ ಟ್ರಾಫಿಕ್ ಆಗೈತಿ. ಅದನ್ನು ಬಂದವ್ರಿಗೆಲ್ಲ ಹೇಳೋರಾಗ ನಮ್ಗೆ ರಗಡ್ ಆಗೈತಿ. ಪೊಲೀಸ್ಗಿಂತ ಜಾಸ್ತಿ ನಮ್ಗೆ ಅಲ್ಲಿ ಕಾಣ್ತಿರ್ತೈತಿ, ಅಲ್ಲೇನಾಗಿತ್ತು ಅಲ್ಲೇನಾಗಿತ್ತು. ಈಗ ಕಸ್ಬರ್ಗಿ ನೀರಿಲ್ಲೇ ಎಲ್ಲ ಇದು ಕಸ್ಬರ್ಗಿ ನೀರಲ್ಲ, ಸೋಪ್ ನೀರೆಲ್ಲ ನೀರು ಹೊಡೆದು ತೆಗ್ದೀನಿ ರೀ. ವೈಪರ್ಲಿ ಸಾಫ್ ಮಾಡಿ ಮುಗೀತು ರೀ. ಮನೆಗೆ ಹೋಗ್ಬೇಕು, ಹೊಟ್ಟೆ ಒಂದು ಹಸ್ತೈತಿ. ಹಿಂಗದ ನೋಡ್ರಿ ನಮ್ಮ ಅಂಗಡಿ ಜೀವನ, ಹೋಟೆಲ್ ದಂಧ. ಹಾಗೆ ಮತ್ತು ಹೋಟೆಲ್ ದಂಧ ಯಾರು ಮಾಡಿದ್ರೆ, ಯಾರದೆಲ್ಲ ಚಾ ಅಂಗಡಿ ಗೊತ್ತಿದ್ದವರು ಕಮೆಂಟ್ ಮಾಡಿರಿ. ಇದು ನಮ್ಮ ನವನಗರ ಗಾರ್ಡನ್ ನೋಡ್ರಿ. ನಾವು ಸಮೀಪ ಅಂದ್ರೆ ಮನೆಗೆ 1 ಕಿಲೋಮೀಟ್ರ್ ಆಗುತ್ತೆ. ಇಲ್ಲೇ ಅದ ರೀ. ಓಪ.
ನಾನೇನ್ ಮಾಡ್ಲ, ಫೋನ್ ಹಚ್ಚಿದ್ವಿ, ಆ ಸ್ವಿಚ್ ಆಫ್ ಅಂತ ಬರಕೊಂತಿತ್ತು.
ಹಾಂ, ಮತ್ತು ಆಗಲ್ಲ ಚಾರ್ಜ್ ಇಲ್ಲ ನಮ್ಮ ಮಮ್ಮಿ.
ಈಗ ಜಸ್ಟ್.
ಆನ್ ಮಾಡಿದ್ರಿ ಫೋನ್, ಅದಕ್ಕೆ ನಾನು ನೀವು ಆನ್ ಮಾಡೋಣ ಹಚ್ಚಿದ್ದೆ ನೋಡಿ. ಇಲ್ಲ ಮಮ್ಮಿ ಎಲ್ಲ ಏನು ಆಟ ಆಡಿದ್ರಿಪ್ಪ? ಹಿಂಗೆ ಓಡಾಡಿದ್ರಿನ? ಇವ್ರ ಮನ್ಯಾಗ ಕೈ ಕಾಲು ಕಟ್ ಹಾಕ್ದಂಗೆ ಇರ್ತೈತೆ ರೀ. ಪಂಜರದ ಪಕ್ಷಿ ಆಗಿರ್ತಾರೆ. ಇಲ್ಲಿ ಒಂದು ಸ್ವಲ್ಪ ಆಟ ಆಡ್ತಾರೆ. ವಾರಕ್ಕೆ 15 ದಿವ್ಸಕ್ಕೆ ಬಂದಿರ್ತಾರೆ ಅವ್ರ ಮಮ್ಮಿ. ಓಪ, ಇಂದ ಎಲ್ಲಿನ ದೊಡ್ಡ ಗದ್ದೆ ರೀ. ಮತ್ತು ಮನ್ಯಾಗ ಅಲ್ಲಿ ಬರೀ ಮನೆಯೊಳಗೆ ನೋಡಿ ನೋಡಿ ಆ ಹುಡ್ರಂಗದ ನೋಡ್ರಿ. ಈ ಹುಡುಗಿನ ಎಷ್ಟು ದೊಡ್ಡ ಹುಡುಗಿನ ಹಿಂಗೆ ಮಾಡ್ತೈತಿ. ಏನು ಮಾಡಾಕತ್ತಿ?
I love you.
Love you too, love you 2 3 4 1 2 100.
ಎಷ್ಟು ಚಂದ ಐತೆ ನೋಡು ಹೂವು ಅದು,
ನನ್ನ ನೋಡ್ರಿ ಪ್ರಪೋಸ್ ಮಾಡತ್ತ. Thank you.
ಚಂದ ಐತಲ್ಲ.
ಹ್ಞೂ, ಚಂದ ಐತಲ್ಲ.
Thank you ಹೇಳಂಗಿಲ್ಲ, ಲವ್ you to ಹೇಳ್ತಾರೆ.
Love you 2 3 1 to 100 ಹೇಳಿದೆ ನಾ.
ಭಾಳ ಕೊಟ್ಬಿಡೋದು ಒಂದು ಎಕ್ಸೆಪ್ಟ್ ಮಾಡ್ಕೊಂಡಿಲ್ಲ.
ಹ್ಞೂ,
ಹಾಯ್.
ಹ್ಞೂ, ಅದೇನು?
ಚಂದ ಆಯ್ತಾ?
ಏ, ಅದು ಮುಟ್ಕೊಂಡು ಹೂವು ಅಲ್ಲ.
ಇಟ್ಕೊಳ.
ಏ.
ಹೌದು, ಇಟ್ಕೊಳ್ಳಲ್ಲ ಅವನಂತದೆ ನೋಡೋಣ.
ಹ್ಞೂ, ಸೂಪರ್ ತಾನು.
ಈಗ ನಾವು ಹಾಳಿ ಹೂವು ಅಂತಿದ್ವಿ, ನೀವೇನಂತ ಕಮೆಂಟ್ ಮಾಡಿ ಹೇಳ್ರಿ.
ಹಾಳೆ ಹೂವು. ಆಲ್ಮೋಸ್ಟ್ ಇದನ್ನ ಹಳ್ಳಿ ಒಳಗೆಲ್ಲ ಸತ್ತಾಗ ಇಡ್ತಾರೆ, ಸತ್ತಾಗ ಹೆಣಕ್ಕೆ ಸಿಂಗಾರ ಮಾಡಿರ್ತಾರೆ ಗೊತ್ತು.
ಹಾಳಿ ಹೂವು ಅಂತೀವಿ ನಾವು. ನೀವು ಹೌದೇನಾ? ಗೊತ್ತಿಲ್ಲ.
ಹ್ಞೂ
ಅದ್ ಹೆಸರು ಹಾಳಿ ಹೂವು ಅಂತಿದ್ವಿ ನಾವು.
ಹ್ಞೂ
ವೈಟ್ ಒಂದಿರುತ್ತೆ, ಇದೊಂದಿರುತ್ತೆ, ಪಿಂಕ್ ಒಂದು. ನೀವೇನಂತೀರಿ ಇದಕ್ಕೆ?
ನಾವು ಹಾಳೆ ಹೂವನ ಅಂತೀವಿ.
ನೀವೇನಂತೀರಿ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ, ಚಂದ ಜಲ್ದಿ ಒಣಗಲ್ಲ ಅದು.
ನಾವು ದುಮ್ಮವ್ವ ಅಂತ.
ಹರಿದ್ರೆ ಒಣಗುತ್ತೆ, ಗಿಡದಾಗ ಜಲ್ದಿ ಬಾಡಂಗಿಲ್ಲ ಅನ್ಸುತ್ತೆ.
ಹ್ಞೂ, ಒಣಗಲ್ಲ. ಅದ್ರಾಗ ಒಂದು ಚಂದ ಅದು ಗಿಡದಾಗಿದ್ದು.
ಹ್ಞೂ, ಬಾತನ ನಡ್ರಿ ಹೋಗುನ್. ಬ್ಯಾಸರ ಮುಗೀತಾ?
ಒಂದ್ ಕ್ಯಾಮ್ರಾ ತಿರುಗತ್ತೆ ನೋಡೋಣ.
ಕ್ಯಾಮ್ರಾ ಇಲ್ಲಿ ಐತಲ್ಲ, ಹೌದಲ್ಲ ಕಂದ, ತಿರುಗುತ್ತೆ ನೋಡಿ. ಮತ್ತೆ ಮನೆಗೆ ಬಂದ್ವಿ. ದಿನ ಎಷ್ಟೊತ್ತಿಗೆ ಬರ್ತಿದ್ದೆ ನಾನು. ಇವತ್ತು ಗಾರ್ಡನ್ಗೆ ಹೋಗಿ ಅವ್ನು ಕರ್ಕೊಂಡು ಬಂದೆ. ಇಲ್ಲಿ ಬೆಳಗ್ಗೆ ಪಡ್ಡು ಮಧ್ಯಾಹ್ನ ಆಗತ್ತೆ.
ಮುಂಜಾನೆ ಕರೆಂಟ್ ಇರಲಿಲ್ಲ ರೀ ಮಿಕ್ಸಿ ಹಾಕಾಕ.
ಹ್ಞೂ, ಮುಂಜಾನೆ 2-3 ತಾಸು ಕರೆಂಟ್ ಇದ್ರಿ ಇಲ್ಲಿ.
ಹಾಗಾಗಿ ಅವಲಕ್ಕಿ ಮಾಡಿ ಇದನ್ನ ಹಂಗೆ ಇಟ್ಟಿದ್ದೆ. ಮಧ್ಯಾಹ್ನ ಬಿಸಿ ಬಿಸಿ ಪಡ್ಡು, ಅದು ಹೆಸರು ಕಾಳು ಪಡ್ಡು, ಮಸಾಲೆದು ಎಲ್ಲ ಹಾಕಿನ, ತರಕಾರಿ ಹಾಕಿ.
ಹ್ಞೂ,
ಸ್ವಲ್ಪ ಸಣ್ಣ ಸೈಜ್ ಹಾಕ್ಕೋಬೇಕು ರೀ ಇವನ್ನ, ಅಂದ್ರೆ ಒಳಗೆ ಹಿಟ್ಟು ಉಳಿಯೋದಿಲ್ಲ, ಚಂದ ಬೇಯ್ತವೆ. ಮುಚ್ಚ ಮುಚ್ಚಿ ಸಣ್ಣ 2 ನಿಮಿಷ ಬೇಯ್ಸೋಣ.
ಗಾಳಿ ಬರುತ್ತೆ.
ಗ್ಯಾಸ್ ಓಪನ್ ಮಾಡಿದ್ರೆ ಎಣ್ಣೆ ವಾಸನೆ ಹೋಗುತ್ತಂತ ತೆಗಿತೀವಿಲ್ಲ, ಗಾಳಿ ಗ್ಯಾಸ್ ಸ್ಟವ್ ಆಫ್ ಆಗುತ್ತೆ.
ಹ್ಞೂ,
ಎದ್ರು ಎದು ಎಳೆಯಲ್ಲ ಅದು ಹೊಗಿನ ಒಳಗೆ ಎಳಿತೈತಿ.
ಅರ್ಧ ಮುಚ್ಚಬೇಕು.
ಹ್ಞೂ, ಮತ್ತು ನಾ ಫುಲ್ ತೆಗ್ದೀನೇನು ರೀ?
ಭೂಮಿ ಬಂದ ಮನಿ ಬಂದವ ರೋಮ.
ಹ್ಞೂ,
ಬೇರೆ ಕಡೆ ಬಂದಾರ ಅವ್ರು.
ಪಡ್ಡು ಪರ್ಫೆಕ್ಟ್ ಪಡ್ಡು.
ಪರ್ಫೆಕ್ಟ್ ಬಂದವ,
ಹ್ಞೂ,
ಬಂದವಲ್ಲ.
ನೋಡಿರಿ,
ಮಸ್ತ್ ಬಂದವ.
ನಿಮ್ಗೆ ಹೆಂಗೆ ಅನ್ಸಾಕತ್ತೆ?
ಹ್ಞೂ, ಚಂದ ಕಾಣಂತವ.
ನಾನು ಸಣ್ಣ ಸಣ್ಣ ಹಾಕಾಕತ್ತೀನಿ ರೀ, ಹಾಕಿದ್ರೆ ಫುಲ್ ದೊಡ್ಡ ಹಾಕಿರ್ತೀನಿ.
ದೊಡ್ಡ ಒಳಗೆ ಹಸಿ ಹಂಗೆ ಉಳಿತೈತೆ.
ಅದಕ್ಕೆ ಸ್ವಲ್ಪ ಸಣ್ಣ ಮೀಡಿಯಮ್ ಹಾಕೋಬೇಕೈತಿ, ಸಣ್ಣಕ್ಕಿಂತ ಮೀಡಿಯಮ್ ಹಾಕೋಬೇಕು. ಹ್ಞೂ,
ಮಸ್ತ್ ಈಗ ಹಸ್ಕೊಂಡಾರ್ರಿ ಮನಿ ಅಂತ ಹಿಂಗಾರಿ.
ಮನೆ ಮನಿನ ಐತಿ.
ಮತ್ತು ಸಂಡೇ ದಿವ್ಸ ಮನ್ಯಾಗಿದ್ರ ಮಕ್ಳು ಹಿಂಗಾರಿ. ಬೆಳಗ್ಗೆಲ್ಲ ಕ್ಲೀನ್ ಮಾಡೋರು ಇಲ್ಲಿ ಬಂದ ತಕ್ಷಣ ಕಿತ್ತಾಡಿ ಆಟ ಆಡಿದ್ರು. ಇದ್ರ ಕಡೆ ನಮ್ಗೆ ಸಪ್ಪನ್ ಪಡ್ಡು ಹೋಗ್ಲಿಲ್ಲ ರೀ. ಮಸ್ತ್ ಅದು ಕರೆ ನನಗೆ ಯಾಕೋ ಮತ್ತು ಕಾಲೇಜಿಲ್ಲ ಅಂಥೇಳಿ ನಾನು ಸುಮ್ಮ ಕುಂದ್ರಂಗಿಲ್ಲ ರೀ. ನೋಡಿ, ಚಟ್ನಿ ಗಿರ್ ಅನಿಸಿದೆ, ಶೇಂಗಾ ಕಾಳು ಸ್ವಲ್ಪ ಕೊಬ್ಬರಿ ಹಚ್ಕೊಂಡು ಚಟ್ನಿ ಹಾಕ್ತಿದ್ದಾರೆ. ಈ ಕಡೆ ಪಡ್ಡು ಆಗತ್ತವು.
ಪಪ್ಪ.
ಓಪ ನೋಡ ಮನೆ ತಾನು ಸೂಪರ ಓಪ.
ಪಪ್ಪ, ನಿಮ್ಮ ಮಂಡ್ಯದಲ್ಲಿ ಮತ್ತೆ ಒಂದೊಂದು ಏನಪ್ಪ.
ಹ್ಞೂ.
ಈಗ ನೋಡ್ರಿ, ರಾತ್ರಿ ಅಡುಗೆಗೆ ಮುದ್ದೆ ಮಾಡಾಕತ್ತೀನಿ. ಜೋಳದ ಮುದ್ದೆ ಇಟ್ಟೀನಿ. ಇದು ನೀರು ಸ್ವಲ್ಪ ಜಾಸ್ತಿ ಇಟ್ಬಿಟ್ಟೇನಿ ರೀ, ಉಕ್ಕಿ ಚೆಲ್ಲಾಕತ್ತೈತಿ. ಹೋಲಿ ಚೆಲ್ಲ ಚೆಲ್ಲಲಿ, ಓದೋದು ಕುದೀತೈತಿ, ತೊಂದರೆ ಏನಿಲ್ಲ. ಆಮೇಲೆ ಸ್ವಚ್ಛ ಮಾಡ್ಕೊಂಡ್ರೆ ಆಯ್ತು. ಹೇಗೆ ರಾತ್ರಿ ಮಾಡೇ ಮಕ್ಕೋತೀನಿ. ಎಲ್ಲ ಕ್ಲೀನಿಂಗ್ ಮಾಡಿದ್ರೆ ಆಯಿತು.
ಮೊಟ್ಟೆ ಬರೋ.
ಇದ್ರ ಜೊತೆಗೆ ತಪ್ಪಡಿ ಮಾಡ್ಬೇಕ್ರಿ ಅಷ್ಟೆ. ಸ್ವಲ್ಪ ಅನ್ನ ಇಡ್ತೀನಿ ಒಂದು ಸೈಡು. ಬನ್ನಿ ಮಾಡ್ಬಾ, ಹೋಮ್ವರ್ಕ್ ಮಾಡ್ಬಾ. ಎಷ್ಟು ಶೆಕೆ ಚಲೋ ಆಯ್ತು ಗೊತ್ತ್ರಿ. ಇದು 3 ಪಾಯಿಂಟ್ ಇಟ್ರೂ ಶೆಕೆ ಆಗುತ್ತೆ, ಅಷ್ಟು ಚಳ ಆಯ್ತು.
4 5 5.0.
ಮುಗಿಸು. ಇನ್ನೂ ದೂರ ಐತೆನೋ? ಇನ್ನೂ ಭಾಳ ಐತೆ, ಕಡಿಮೆ ಐತೆ?
ಇಲ್ಲ, ಇದು ಒಂದು ಮ್ಯಾಚ್ ಫಾಲೋಯಿಂಗ್, ಇನ್ನೊಂದು ಮ್ಯಾಚ್ ಫಾಲೋಯಿಂಗ್ ಬರ್ ಮುಗಿತು.
ಮುಗೀತಾ? ಹ್ಞೂ ಸರಿ, ಬಡ ಬಡ ಮುಗಿಸು.
ಮಮ್ಮಿ, ಮಮ್ಮಿ,
ಓಪ. ಹ್ಞೂ ಏನಮ್ಮ?
ನಾ ಎಂಥದ್ದೊಂದು ಮನಿನಿಂದ.
ಹ್ಞೂ ತೋರ್ಸಮ್ಮ ನಿನ್ನ ಡ್ರಾಯಿಂಗ್. ಇಲ್ಲಿ ನೋಡ್ರಿ, ನಮ್ಮ ತನು ಬಂಗಾರ ಏನು ಮಾಡೈತಿ.
ನಾನಾ ತೆಗೆದು ಡ್ರಾಯಿಂಗ್.
ಪೇಂಟ್ ಮಾಡೋಣ ನಾವು. ಇದು ನೋಡ್ರಿ, ಇದು ನಮ್ಮ ಮನ್ವಿತ್ ಮಾಡಿರೋ ಡ್ರಾಯಿಂಗ್.
ಮಮ್ಮಿ, ಮಮ್ಮಿ,
ತಡಿಕಂದ ಹೇಳುವಂತಿ, ಇವನು ಡ್ರಾಯಿಂಗ್ ಮಾಡಿಕೊಟ್ಟಾನ. ಇವನು ನಮ್ಮ ತನ್ಮಯ ಅದಕ್ಕೆ ಪೇಂಟ್ ಮಾಡ್ಯಾನ.
ಮಮ್ಮಿ, ಇದು ಮಣ್ಣಿನ.
ಹಾಂ, ಇದು ಮನೆ ಓಕೆ.
ಇದೇ ನಾವು ಇವು ಬ್ಯಾಟ್ ಬಾಲ್ ಅಂತಂತೀವಿ. ಇದೇ ಅಜ್ಜ.
ಆದ್ಯ. ಇದು ಆದ್ಯ, ಇದು ಮನು ತನು.
ಅಂಬ್ರೆಲ್ ಇಟ್ಕೊಂಡು ಓಡಾಡ್.
ಹಾಂ.
ಇದೇ ನಾನು ಬಾಲ್ ಹೊಲಿತೀನಿ, ಮಣ್ಣು ಬ್ಯಾಟ್ ಹೊಲಿತಂತನ.
ಹ್ಞೂ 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 ರೋಡ ಇದು.
ಇವಾಗ ಇಲ್ಲಿ ಎಲ್ಲ ಮಲ್ಲಿ ಬರಂತಿಲ್ಲ.
ಹಾಂ. ಹ್ಞೂ
ನಂದೆಲ್ಲ ಎಂಬ ಬೆತ್ತಲಿಲ್ಲ ಅದಿದೆ.
ಹಾಂ, ರೇನ್ಬೋ. ಹಾಂ,
ಆಮೇಲೆ ಅದ ಅಂಬ್ರೆಲ್ ಇಟ್ಕೊಂಡು ಓಡಾಡ್ಕೊಂತಾನ.
ಆದ್ಯ ಇದು ಆದ್ಯ ರೀ, ಅಂಬ್ರೆಲ್ಲ ಹಿಡ್ಕೊಂಡಾಳ.
ಏಯ್, ಏನಿಂದ?
ಇವರಿಬ್ರು ಆಟ ಆಡಕತ್ತಾರ.
ಏನಿಂದ ಮಳೆ?
ಇದು ರೋಡ್ ಅಂತ್ರಿ, ಮನೆ ಮುಂದೆ ರೋಡು. ಇದು ಮನೆ. ಆ ಕಡೆ ಈ ಕಡೆ ಒಂದೊಂದು ಗಿಡ, ಒಂದು ಹೂವಿನ ಗಿಡ. ಮೇಲೆ ಇವು ಆಕಾಶಗಳು, ಕ್ಲೌಡ್ಸ್ ಇವು. ಅದ್ರಾಗ ಸೂರ್ಯ ಬಂದನ. ಇದು ಕಾಮನ್ ಬಿಲ್ಲು.
ಮಮ್ಮಿ,
ಮಳೆ ಬರಾಕತೈತಿ. ಎಷ್ಟು ಚಂದ ಐತಿ ನೋಡ್ರಿ ಇಮ್ಯಾಜಿನೇಷನ್. ಎಷ್ಟು ಚಂದ ಮಾಡ್ಯಾನ ಮನು ಬಂಗಾರಿ ಡ್ರಾಯಿಂಗ್ನ.
ಇದು ಬೆಳ್ಳಿಗೆ ಯೋದಂತ ಅದಕ್ಕೆ ಸೂರ್ಯ ಬಲ್.
ತಾನ ಒಬ್ಬನ ಕೂತ್ಕೊಂಡು ಡ್ರಾಯಿಂಗ್ ಮಾಡ್ಯಾನ.
ಮಮ್ಮಿ, ಇದು ಯೋದಂತೆ ಎಲ್ಲ ಬೆಳ್ಳಿದ್ದೆ.
ಹಾಂ, ಹೇಳ್ಕಂದ. ಹ್ಞೂ ಹ್ಞೂ
ಇವಾಗ ಸೂರ್ಯ ಬಲಂತಂತಾನಿದ್ದೆ.
ಇಲ್ಲ.
ಹ್ಞೂ
ಅಲ್ಲ, ಮಧ್ಯಾಹ್ನ
ಮಧ್ಯಾಹ್ನ.
ಮಧ್ಯಾಹ್ನ ಮೊದ್ಲಿ ಬಂದಿತ್ತಂತ, ಅದಕ್ಕೆ ಇಲ್ಲಿ ಟ್ರೈನ್ ಹೋಗ್ಬಿಟ್ಟೆ.
ಹ್ಞೂ ರೇನ್ಬೋ ಬಂದೈತೇನ? ಮಳೆ ನಿಂತ ಮೇಲೆ ನೀವು ಆಟ ಆಡಕತ್ತೀರೇನ ಇಲ್ಲಿ? ಹಾಂ, ಸೂಪರ್.
ಮಲ್ಲಿ ಸ್ಲೋ ಆಗಿ ಬಂತೈತಿ.
ಸ್ಲೋ ಆಗಿ ಬರಾಕತೈತಿ. ಹ್ಞೂ, ಚಂದ ಐತಿ.
ಏನ್ ನಿಮ್ದು ಹೋಲಿ ಅಲ್ಲಿ ಅಲ್ಲಿ ನಿಮ್ಮ ಮನೆದ ಒಂಬತ್ತು ಮಾತು ಹೋಯಿ.
ಹ್ಞೂ, ಹೋಮ್ವರ್ಕ್ ಮಾಡ್ಕೋರಿ ನಿಮ್ಮ ಮನ್ಯಾಗ ಹೋಗಿ. ಒಬ್ಬರು ಕಮೆಂಟ್ ಮಾಡಿದ್ರಿ, ನಿಮ್ಮ ಸಣ್ಣ ಮಗ ಭಾಳ ಮಾತಾಡ್ತಾನೆ, ಕೆಲಸ ಕೊಡ್ರಿ, ಬರ್ಯಾಕ ಓದಕ್ಕೆ ಹಚ್ರಿ ಅಂತೇಳಿ. ಮಾಡ್ತಾನೆ ರೀ, ಅದನ್ನು ಮಾಡ್ತಾನೆ.
ಏ ಮಮ್ಮಿ, ಒಬ್ರು ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಂತ ಕಮೆಂಟ್ ಹಾಕಿದ್ದಾರೆ.
ಹಾಂ, ಕಮೆಂಟ್ ಹಾಕಿ ಇವನು ಮಾತು ಕಮೆಂಟ್ ಹಾಕಿದ್ರಿ. ಎಷ್ಟು ನಕ್ಕು ನಕ್ಕಿಟ್ಟಿವಿ ಅಂದ್ರೆ ನಾವು ಅದು ನೋಡಿ ಸಿಕ್ಕಾಪಟ್ಟೆ ನಕ್ಕಿ ನೋಡ್ರಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಕಣ್ಣಾಗ ನೀರು ಬಂದಿದ್ದು ಅಷ್ಟು ನಕ್ಕಿ ನಾನು.
ಇಲ್ಲಿ ನೋಡಿ, ನೀ ತುಳಕ್ ಸ್ಟೆಪ್ ತಂದಿವಿ ಅಂತೇನ?
ಹಂಗಾಗಿ ಇವ್ನಿಗೆ ಇವತ್ತಿಗೆ ಕೆಲಸ ಕೊಟ್ಟಿದ್ರಿ ಮಾಡಂತೇಳಿ. ಒಂದಿಷ್ಟು ಏನೇನೋ ಬರ್ದ, ಎಬಿಸಿದ ಬರ್ದ, ಆಮೇಲೆ ಇವ ಡ್ರಾಯಿಂಗ್ ಮಾಡಿಕೊಟ್ಟ, ಇವ್ ಪೇಂಟ್ ಮಾಡ್ದ ಮತ್ತೆ.
ಇಲ್ಲ, ನಾನು ಎಲ್ಲದನ್ನು ಅಲ್ಲಿಸ್ಬಿಡ್ತೀನಿ ಬಿಸಿ.
ಹ್ಞೂ ಸರಿ.
ಬಾಬಾ ನಮಸ್ತವ.
ಹ್ಞೂ.
ಮುಂದಿವೆಲ್ಲದವ ಮತ್ತ ಸಿದ್ದಿನಂತೆಯೇ.
Welcome to our channel ಸ್ನೇಹಿತರೆ. ಬರೀ ಇವತ್ತು ಬೆಳಗಿಂದ ಲಾಗ್ ಚಾಲು ಮಾಡ್ಕೊಳಕತ್ತೀನಿ. ನೀರು ಬಂದವು ಈ ಕಡೆ, ಮೋಟ್ರ್ ಹಚ್ಚೀನಿ. ಈಗ ಈ ಒಂದು ಬಸ್ ಬರೋದು ಟೈಮ್ ಆಗೈತಿ. ಮನನ ಬಸ್ಸಿಗೆ ಹತ್ತಿಸಿ ಬಂದು ಮತ್ತೆ ಕೆಲಸ ಎಲ್ಲ ಚಾಲು ಮಾಡ್ಕೋಬೇಕು. ಬಿಸಿಲು ನೋಡ್ರಿ, 8:15 ಐತಿ, ಎಷ್ಟು ಚುರು ಚುರು ಆಗುತ್ತೆ ಅಲ್ಲೇ ಬಿಸಿಲು. ಹಂಗಾಗಿ ಬೆಳಗ್ಗೆ ಎದ್ದು ಗುಟ್ಲೆ ಮೊದ್ಲು ಬಟ್ಟೆ ತೆಗಿತೀನಿ ನಾನು.
ಆ ಸಿಸಿಟಿವಿನ ಲೈಟ್ ಕಾಣಿಸಕತ್ತಿಲ್ಲ ಹಂಗ.
ಇಲ್ಲಿ ಬಟ್ಟೆ ಎದುರಿಗೆ ಆಗ್ಬಿಡ್ತೈತಲ್ರಿ, ಬೆಳ್ಳಗೆ ಆಗ್ಬಿಡ್ತಾವೆ. ಹಂಗಾಗಿ ಬೆಳಗ್ಗೆ ಎದ್ದು ಗುಟ್ಲೆ ಫಸ್ಟ್ 7 ಗಂಟೆ ಒಂದು ಎಳೆ ಬಿಸಿಲು ಬರತ್ಲೆ ತೆಗೆದ್ಬಿಟ್ಟಿರ್ತೀನಿ. ಇಲ್ಲಾಂದ್ರೆ ಗುರ್ತು ಸಿಗ್ದಂಗೆ ಆಗಿರ್ತಾವೆ ಬಟ್ಟೆ. 10 ಗಂಟೆನಾತ್ಲೆ ಆ ಪರಿ ಬಿಸಿಲು ಇರ್ತೈತಿ. ಇನ್ನು ಈ ಕಡೆ ಸ್ವಲ್ಪ ಲೇಟಾಗಿ ಬರ್ತಾರೆ, ಈ ಕಡೆ ಇನ್ನೂ ಬಿಟ್ಕೊಂಡಿರ್ತೀನಿ ಸ್ವಲ್ಪ. ನಮ್ಮಿದ್ರು ಕೂಡ ನಮ್ಮಿರೋ ಚಾನ್ಸೇ ಇಲ್ಲರಿ, ಒಣಗಿ ಬಿಟ್ಟಿರ್ತಾವೆ. ಆ ಜಳನ ಹಂಗೆ ಇರುತ್ತೆ, ಬಿಸಿಲು ಹಂಗೆ ಇರುತ್ತೆ. ಅದು ನಿನ್ನೆ 6 ಗಂಟೆ ಮೇಲೆ ಹೋಗಿದ್ರೆ ಎಲ್ಲ ಬಟ್ಟೆ ಒಣಗಿದ್ವು ನೋಡ್ರಿ. ಫುಲ್ ಎಲ್ಲ ಖಾಲಿ ಐತಿ. ಇದು ವಯರ್. ನಿಮ್ಮ ಬಸ್ 8:15ಕ್ಕೆ ಬರೋದು 8:30 ಬರತೈತಿ. ಈಗ ಮುದ್ದಾಮ್ ಒಂದು ವಾರ 15 ದಿನ ಆತಲ್ಲ ಕಂದ, 2 ವಾರ ಆಯ್ತು ಈಗ, 10 ದಿವಸ ಆತನ. ನಾವು 8:15 ರೆಡಿ ಮಾಡ್ತೀವಿ, ಅವಾಗ 8:15 ಅನ್ನತ್ಲೆ ಬಂದಿರ್ತೈತ್ರಿ ಬಸ್, ಓಡಾಡ್ಕೊಂಡು ಹೋಗ್ತಿದ್ವಿ. ಈಗ ಅಡ್ವಾನ್ಸ್ ರೆಡಿ ಆದ್ರೆ ಬೇಗ ಬರಲ್ಲ ಬಸ್. ಇವನು ಟಿಫನ್ ಬ್ಯಾಗು, ಸ್ಕೂಲ್ ಬ್ಯಾಗು ಎಲ್ಲ ಇಟ್ಟು ಅಲ್ಲಿ ನಿಂತು ಬಿಡ್ತಾನೆ ರೀ ಆರಾಮಾಗಿ. ನಾನೇ ಅಲ್ಲಿಂದ ತೊಗೊಂಡು ಹೋಗಿ ಆದ್ರೆ ಬರುವಾಗ ಒಬ್ಬನ ಹಾಕೊಂಬರ್ತಾನೆ, ಎರಡನ್ನು ಇಟ್ಕೊಂಬರ್ತಾನೆ ಇಳಿಯುವಾಗ. ನಾ ಹತ್ಸಕ್ಕಷ್ಟ ನಾ ಹೋಗಿರ್ತೀನಿ. 8:20 ಆಗೈತಿ. ಮಾಡ್ಕೊಂಡಿದ್ರೆ ಇನ್ನೂ ಸ್ವಲ್ಪ ಕೆಲಸ ಹಾಕಿದ್ವು. ನಾನು ಒಂದೊಂದು ಸರಿ ಹಾರ್ನ್ ಕೇಳೋದೇ ಇಲ್ಲರಿ, ಮತ್ತೆ ಅವರು ಇದು ಮಾಡ್ತಾರಂತೆ, ಅಡ್ವಾನ್ಸ್ ಹೋಗಿರ್ತೀನಿ. ನಾ ಇವತ್ತು ಬಾಕ್ಸಿಗೆ ಅನ್ನ ಮಾಡಿ ಅವ್ನಿಗೆ ಸ್ವಲ್ಪ ಎಗ್ ರೈಸ್ ಮಾಡಿಕೊಟ್ಟಿದ್ರೆ ಸಖತ್ತೈತೆ ಎಗ್ ರೈಸ್ ಮಾತ್ರ ಇದು. ಹಾಗೆ ಅವ್ರಿಗೆ ಓವರ್ ನೈಟ್ ಓಟ್ಸ್ ಕೊಟ್ಟಿದ್ದೆ. ಅದು ಜೇನುತುಪ್ಪ ನೀವು ಹೇಳ್ದಂಗೆ ಈ ಇದು ಚಹಾ ಸೋಸ್ ಅದ್ರೊಳಗೆ ಹಾಕಿಟ್ಟಿದ್ರಿ. ಎಲ್ಲ ಸೋಸಿದ್ದು ಇಲ್ಲಿ ನೋಡಿ, ಕೆಂಪಿರು ಎಲ್ಲ ಇದ್ರಾಗ ನಿಂತಾವು. ಜೇನುತುಪ್ಪ ಹಾಕಿ ಓವರ್ ನೈಟ್ಸ್ ಆಮೇಲೆ ಸ್ವಲ್ಪ ಹಾಲು ಹಾಕಿ ಕೊಟ್ಟೆ. ನಾಷ್ಟ ಅದನ್ನ ಮಾಡಿಸಿದ್ದೆ, ಬೇರೆ ಏನು ಮಾಡಲಿಲ್ಲ. ರೈಸ್ ಬಾಕ್ಸ್ ಕಟ್ಟೀನಿ. ನಿನ್ನೆ ಮೊನ್ನೆ ಚಪಾತಿ ಪಲ್ಯ ಒಯ್ದಿದ್ದ. ಹಾಗಾಗಿ ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಇರ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಡು ಬರ್ರಿ ಸ್ನೇಹಿತರೆ. ನೀರು ಹಿಡಿದಿದ್ದಾಯಿತು. ಟೈಮ 9:30 ಐತಿ. ಯಜಮಾನ್ರು ಬಂದರು. ಎಗ್ ರೈಸ್ ಮನುಗೆ ಅಷ್ಟ ಮಾಡಿದ್ದೆ, ವಾಪಸ್ ಮತ್ತೆ ಫ್ರೈ ಇದು ಪುಳಿಯೋಗರೆ ಮಾಡಿದ್ರಿ ನಮ್ಗೆ. ಹಂಗೆ ಯಜಮಾನ್ರಿಗೆ ಡಬ್ಬಿಗೆ ಹಾಕೀನಿ. ಅವರು ಬಂದರು ಈಗ ತೊಗೊಂಡೋಕರೆಲ್ಲ ತಿನ್ನೋಕೆ ಟೈಮ್ ಇಲ್ಲ ಅಂತ. ತೋರಿ ಏನಿದು
ಕೊಡಿ ಏನಾಯ್ತು? ನಾಷ್ಟ ಅಲ್ಲಿ ಹೋಗಿ ಮಾಡ್ತೀನಿ.
ಏನೇ
ನಿನಗೆ ಏನು ತರ್ಬೇಕಂದ್ರೆ ಏನು ಬೇಡ ಏನು ಬೇಡ ಅಂತೆಲ್ಲ.
ನಂಗೇನು ತಿನ್ನೋಕೆ ಇಷ್ಟ ಇಲ್ಲ, ಅದಕ್ಕೆ ಬೇಡ ಅಂದೆ. ಏನದು ಡಾನ್ಸ್? ಯಪ್ಪ ಗೇಟ್ ಯಾಕೆ ಹಾಕಿಲ್ಲ? ಹಾಕೊಂಬೋಗ ಹೋಕಂದ.
ನಾನೇ ಬಂದು ಈಗ ಹಾಕ್ಬೇಕು ನೋಡಿ.
ಹೆಂಗೈತೆ ಸರ್ಕಲ್ಲು, ಬಿಸಿಲು, ಚಾ ವ್ಯಾಪಾರ?
ಬಿಸಿಲು ಚಲೋ ಆಗೈತಿ, ವ್ಯಾಪಾರ ಅಷ್ಟು ಕಷ್ಟ ಐತಿ, ಬಿಟ್ಟು ಕುಂತ್ರೆ ಅದು ಇಲ್ಲ. ಏನು ಮಾಡ್ಬೇಕು?
ಹ್ಞೂ
ಬೇರೆ ಏನಾರ ಮಾಡ್ಬೇಕು, ಮತ್ತೆ ಒಳ್ಳೆ ಇಂದ ಸ್ಟಾರ್ಟ್ ಮಾಡ್ಬೇಕು.
ಹ್ಞೂ
ಸಮಸ್ಯೆ 2 ತಿಂಗಳೇನ ಮತ್ತೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು.
2 ತಿಂಗಳಕ್ಕ 3 ತಿಂಗಳು ಇರ್ತೈತಿ.
3 ತಿಂಗಳು ಬೆಳಗ್ಗೆ ಸಾಯಂಕಾಲ
ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಫುಲ್ ಇರುತ್ತೆ. ಮೇ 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 ಬಿದ್ದಿರ್ತೈತಿ, ಮಳೆ ಇಲ್ಲ.
ಮೇ ತೀರಾ ಮಳೆ ಯಾವಾಗ ಒಂದ್ಸಲ ಆಗ್ತಿರ್ತೈತಿ.
ಹ್ಞೂ
ಬೆಳಗ್ಗೆ ಸಾಯಂಕಾಲ ಅಂತೂ ಆಟ ನಡೀತದೆ. ಮತ್ತೆ ಏನು ಮಾಡ್ಬೇಕು?
ಅಷ್ಟ ಮಾಡ್ಬೇಕು ಸುಮ್ಮನೆ. ನೀನು ನಿಂತು ನಿಂತು ಕಾಲು ಏನು ಗತಿ ಆಕ್ಕವ ಅಲ್ಲಿ.
ಮತ್ತೆ ಹಗಲೆಲ್ಲ ಏನು ಮಾಡ್ಬೇಕು?
ಅಲ್ಲೊಂದು ಇಲ್ಲೊಂದು ಒಂದೊಂದು ಗಿರಾಕಿ ಬರಾಕತ್ತಿದ್ರ ಏಕ ನಿಲ್ಲದಂದ್ರೆ.
ಬಂದಿದ್ರೆ ಜಲ್ದಿ ಬಂದು ಮಾಡ್ರೆ ಅವು ಇರೋದಿಲ್ಲ ಅಂತ ಹೋಗ್ತಾರ.
ಹ್ಞೂ
ಚಾ ಚಟನ ಹಂಗೆ ಯಾವಾಗ ಹೇಳಕ್ ಬರಂಗಿಲ್ಲ. ನೀನು ಹಂಗ ಅಲ್ಲ, ಹಂಗೆ ನಿಂದ ಎಡಿ ಏನ ಅನ್ನತ್ತಿದ್ದಲ್ಲ.
ಹ್ಞೂ ನಂದೇನಿಲ್ಲ, ನಂಗೆ ಊರಿಗೆ ಹೋಗ್ಬೇಕ, ಊರಿಗೆ ಹೋಗಂಗಾಗೈತಿ.
ಊರು ಹೋಗ ಅಂತಾರಿಕಿ, ಊರು ಹೋಗಂಗಾಗೈತೆ ಅಂತ ಎಂದೆಂದು ಮನೆಗೆ ಬಿಡ್ದಂದಕಿ. ಇಲ್ಲ ವಾರ್ತಾ ಇಲಾಖೆ ಚಲೋ ಆಗ್ಯಾವ್ರಿ ಸ್ವಲ್ಪ, ಹಂಗಾಗಿ ಆಕಿಗೆ ಮನಸ್ತಾಪ ಮಾಡ್ಕೊಂಡ್ರ, ಭಾಳ ಬೇಜಾರು ಮಾಡ್ಕೊಂಡಾಳು.
ಔ ಔ.
ಸುಮ್ಮನೆ ತನ್ನ ಬೆಳಗ್ಗೆ ಸಾಯಂಕಾಲ ಇಲ್ಲಿ ವಾರ್ತಾ ಕೇಳಿ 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 ಕುಂದು ಬಿಟ್ಟೈತ್ರಿ ಹುಡುಗಿ. ನನಗೆ ಒಂದು 5-10 ನಿಮಿಷ ನಾ ಬಂದ ಚಲೋ, ನನಗೆ ತಡ್ಕೊಳಕ್ ಆಗೋದಿಲ್ಲ. ಆದ್ರೆ ಹೊಟ್ಟೆನ್ ಸಿಟ್ಟು ರಟ್ಟಾಗಿಲ್ಲ ಅಂತ ಏನು ಮಾಡೋಕ್ಕಾಗಂಗಿಲ್ಲ. ಹೊಟ್ಟೆನ್ ಸಿಟ್ಟು ರಟ್ಟಾಗಿಲ್ಲ ಅಂತ ಏನು ಮಾಡೋಕ್ಕಾಗಂಗಿಲ್ಲ. ಫೋನ್ ಪೇ ಹೋಗ್ಕೊಳತೈತಿ.
ಹ್ಞೂ
ಅದ್ರಾಗ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಮಾತಾಡೋದು ಕಷ್ಟ ಆಗ್ತೈತಿ. ಇದು ಹೆಣ್ಮಕ್ಳು ಹೆಣ್ಮಕ್ಳು ಹಚ್ಚಕೋರೆ ಇದು ಮಾತಾಡೋದಲ್ಲ. ಇಲ್ಲಿ ಕ್ಯಾಮ್ರಾ ಒಂದು ಮಾತಾಡ್ತೈತಿ, ಅಲ್ಲಿ ಮಂದಿ ಇದ್ರಿಗೆ ಮಾತಾಡಕ. ಇನ್ನೊಂದು ಮನುಷ್ಯರ ಜೋಡಿ ಮಾತಾಡ್ಬೋದು,
ಹ್ಞೂ ಇಂಥವ್ರ ಜೊತೆ ಏನು ಮಾತಾಡೋದು?
ಅದು ಹೇಳಕ್ಕಲ್ಲ. ಅಂಥವ್ರ ಜೋಡಿ ಮಾತಾಡೋದು ಭಾರಿ ಕಷ್ಟ ಐತಿ. ನೋಡೋಣ ಏನಾಗತ್ತೆ.
ಏನೋ ಸಂಸ್ಕೃತ ಅವ್ನು ಕೇಳಕ್ಕೆ ಕಿವಿ ಪಾವನ ಆಗ್ಬಿಡ್ತೈತಿ.
ನಿಮ್ಗೆ ಹಾಕ್ಬೇಕಂದ್ರೆ ಅದ್ರೊಳಗೆ ಹಾಕೋಂಗಿಲ್ಲ ರೀ ಅವು. ಶಾರ್ಟ್ ವಿಡಿಯೋ ಮಾಡಿ ಹಾಕಿ ನೋಡಿದ್ಮೇಲೆ ಮತ್ತೆ ಆಗತ್ತೆ, ಅಷ್ಟು ಇಂಪಾಗಿರ್ತಾವೆ.
ಹ್ಞೂ ಇಂಪಾಗಿರ್ತಾವೆ ಬಿಡು, ಅವ್ರು ಪಾವನ ಆಗ್ತಾರೆ. ಎಷ್ಟೋ ಸಾವಿರಾರು ಜನ ಗೊತ್ತೇ ಇರಲ್ಲ ಇಂಥ ಈ ಥರನೂ ಶಬ್ದನೂ ಇರ್ತಾವೆ ಬೈಯಕ್ಕೆ ಅಂತೇಳಿ.
ಇಂಥ ಶಬ್ದಗಳನ್ನ ಇರ್ತಾವಂತೇಳಿ.
ಯಾಕೆ ಒಂದು ಒಬ್ಬ ಹೆಣ್ಣಿನ ಮಾನ ಮರ್ಯಾದೆ ಏನೂ ಉಳಿಯೋದಿಲ್ಲ. ಅದು ಹೆಂಗಸಾಗೆ ಹಂಗೆ ಮಾತಾಡ್ತಾವಂದ್ರೆ ಅವು ಹೆಣ್ಣು ಅಲ್ಲ ಅಂತ, ಹೆಣ್ಣು ಜಾತಿಗೆ ಅವಮಾನ ಅಂತವು.
ಬರಲಿ ವಿಡಿಯೋ.
ಹ್ಞೂ
ಸ್ವಲ್ಪ ನೀರು ಕೊಡಪ್ಪ ಗಿಡ
ಬಿಸಿಲು ನೋಡಿ ಹೆಂಗೈತಿ. ನಂಗಂತೂ ಆ ಡ್ರಮ್ ತುಂಬಿಸ್ಕೊಂಡು ನಿಲ್ಲಕ್ಕೆ ಸಾಕಾಯ್ತು ನೋಡಿ, ಅಷ್ಟು ಬಿಸಿಲು ಮುಖಕ್ಕೆ.
ಕಟ್ಬೇಕಾದ್ರೆ ಮುಂದೆ ಈಗ ನೀ ಕಟ್ಲೆ ಮುಂದೆ
ಕಟ್ಟು ಕಟ್ಟು ಇಲ್ಲಿ ಅಡ್ಗೆ ಮನೆಗೆ ಒಂದು ಕಟ್ಟು ಅದನ್ನು ಅಲ್ಲಿ ಅಲ್ಲಿ ಅಡಿಗೆ ಬೇಕು ಕೆಟ್ಟು ಬಿಡ್ತೈತಿ ಅದು.
ಅದು ಕಟ್ಟಿ ಅಲ್ಲ ಕರಿ ಬರೋದು.
ನೇರ ಬಿಸಿಲು ಒಳಗೆ ಇರ್ತೈತಲ್ಲ, ಆ ಮಾಡಿದ ದಬ್ರಿ ಮೇಲೆ ಇರ್ತೈತಿ.
ಸೆಟ್ ಹಾಕೋಬೇಕಂದ್ರೆ 20-30 ಸಾವಿರ ಬೇಕು, ಕಷ್ಟ ಐತಿ. 20-30 ಸಾವಿರ ಆಗುತ್ತೆ, 30-40 ಸಾವಿರ ಅಂತ ಗೊತ್ತಿಲ್ಲ. ಆದ್ರೆ ನೀ ನಿಲ್ತವರ ಏನಾಗತ್ತಿ ನೋಡೋಣ ಮುಂದೆ. ಮತ್ತು ನೀನು ಊರು ಹೊಕ್ಕಿಯಲ್ಲ ಬ್ಯಾಸಿಗೆ, ಮತ್ತು ಬೇಸಿಗೆ ಐತಿ, ಮತ್ತು ಮಳೆಗಾಲಕ್ಕೆ ಮತ್ತೆ ಏನು ಮಾಡ್ಬೇಕು?
ಎಷ್ಟು ವರ್ಷ? ಹಾಂ, ನಾ ಅತ್ತಾಗ ಹೋಗ್ಬಿಡ್ತೀನಿ ಊರಿಗೆ ಹೋದ್ರೆ.
ರೊಕ್ಕ ಇಲ್ಲ ಮಳೆ ಎಲ್ಲದಕ್ಕೂ ಕೊಡು, ಮತ್ತೆ ರೊಕ್ಕ ಹಾಕ್ಸು.
ಮಳೆಗಾಲದಾಗೂ ಬೇಕಾಗತ್ತೆ ನಮಗೆ ಬಟ್ಟೆ ಬಟ್ಟೆ ಒಣಗ್ಸೋಕೆ ಕಷ್ಟ ಆಗತ್ತೆ ಅವಾಗ ಮಳೆ ಏಕೆ ಹತ್ತಿತ್ತಂದ್ರೆ. ಈಗಿನ ಮಳೆಗಾಲ ವಿಪರೀತ ಮಳೆ ಈಗ. ಯಾವ ಟೈಮ್ನಾಗ ಬರ್ತೈತಿ, ಯಾವ ಟೈಮ್ನಾಗ ಹೋಕೈತಿ ಅಂತಲೇ ಗೊತ್ತಾಗಲ್ಲ. ಇದಿಷ್ಟು ತೊಳ್ದೀನಿ ನೋಡ್ರಿ, ಸ್ವಚ್ಛ ಆಗೈತಿ. ತೊಳ್ದೀನಿ.
ಸಂಪದಾಗಿ ನೀರು
ಇದನ್ನು ನಾವು ಮನೆ ಒಳಗೆ ಒರ್ಸ್ಕೋಬೇಕು, ಒರ್ಸಿಲ್ಲ. ಬೇರೆ ಬೇರೆ ಕೆಲಸ ಅದ ನಾನು. ಆಮೇಲೆ ನಾಳೆ ಒರ್ಸಂದ್ರಾತು, ಇಲ್ಲ ಸಂಜೆ ಒರ್ಸ್ಕೊತೀನಿ. ಇದಿಷ್ಟು ಹೊರಗಿಂದೆಲ್ಲ ನೀಟ್ ಮಾಡ್ಕೊಂಡಿರ್ತೀನಿ. ನೀರು ಬಂದ ದಿವ್ಸಕ್ಕೆ ನಾ ಹಬ್ಬ ನನಗೆ. ಇದೆಲ್ಲ ತೊಳ್ಕೊಂಡು ಹ್ಞೂ ಇನ್ನೂ ಎಲ್ಲ ಆಟಾಡ್ತೀನಿ.
ಆಟ ಆಡ್ಕೊಂಡು ಕುಂತ್ ಬಿಡ್ತೀಯ.
ಗಿಡಗಳಿಗೆ ಇಷ್ಟಕ್ಕೆ ನೀರು ಹಾಕಿ.
ರೀ ಅಂತ ಕಿತ್ರಿ, ನಂಗೆ ಸ್ವಿಚ್ ಕೇಳಕ್ಕೆ ಬರಲಿಲ್ಲ, ಮೋಟ್ರದ್ದು ಟೈಟ್ ಐತದ.
ಮುಂದಿನ ಮತ್ತೆ ಸಿಗ್ತೀನಂತೆ.
ಹ್ಞೂ, ಸಿಗ್ತಾನಂತ್ರಿ ಮುಂದಿನ ವಿಡಿಯೋದಾಗ. ನೀವು ಅಟಿಗೆ ಸಾಮಾನು ಎತ್ತಿಡ್ರಿ, ಹಾರಬೇಡ್ರಿ ಮನಿನ.
ಇಲ್ಲ ಈತ ಅದು.
ಆ ಬಾಚಿನ ಸತಿ ಬೇಕಾಗ್ತದೆ ಅವನಿಗೆ ಆಟ ಆಡಕ್ಕೆ, ಇಷ್ಟು ಸಾಲದು ಮತ್ತೆ.
ಅದು ಹಾವು.
ಹಾಂ, ಹತ್ತಂದ್ರೆ ಬೇರೆ ಏನಾರು ಇಟ್ಕೊ ಹಾರಿದ್ರೆ.